ಇಲ್ಲಿ ನೋಡ್ಬೋದು, ರೆಡಿ ಫ್ರೆಂಚ್ ಫ್ರೈಸ್ ತಂದ್ಕೊಂಡಿದ್ದೀವಿ. ಅದು ಓನ್ಲಿ ಸಾಲ್ಟೆಡ್ ಫ್ರೆಂಚ್ ಫ್ರೈಸ್ ಅದು.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಡೈಲಿ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದೀಪಕ್ ಅವರು ಯಲ್ಲಾಪುರದಿಂದ ಅವ್ರ ಫ್ರೆಂಡ್ ಮನೆಯಿಂದ ಒಂದು ಬಕ್ಕೆ ಹಣ್ಣನ್ನು ತೊಗೊಬಂದಿದ್ರು. ಸಖತ್ತಾಗಿರೋ ಬಕ್ಕೆ ಹಣ್ಣು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇವಾಗ ಎಷ್ಟೊತ್ತಿಗೆ ಕಟ್ ಮಾಡಿ ತಿಂತೀವಿ ಅಂತ ಯುಕ್ತಾಳಿಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಾ ಇಲ್ಲ. ಸೊ ಕಟ್ ಮಾಡ್ತಿದ್ದೀವಿ. ಅವತ್ತಿನ ದಿನನೇ ಫುಲ್ ಹಣ್ಣಾಗ್ಬಿಟ್ಟಿತ್ತು. ನೆಕ್ಸ್ಟ್ ಡೇ ಎಲ್ಲ ಇಟ್ಕೊಂಡ್ರೆ ಸಿಕ್ಕಾಪಟ್ಟೆ ಹಣ್ಣಾಗ್ಬಿಡುತ್ತೆ ಅಂತ, ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅವತ್ತಿನ ದಿನನೇ ಕಟ್ ಮಾಡಿದ್ವಿ.
ಮಸ್ತ್ ಹೆಂಗಿದ್ದು ನೋಡು ಹಣ್ಣು.
ಸೂಪರ್, ವಾವ್, ಸಖತ್ತಾಗಿದೆ, ಸಖತ್ತಾಗಿರೋ ಬಕ್ಕೆ ಹಣ್ಣು. ಕಟ್ ಮಾಡಿ ಕಟ್. ಯುಕ್ತ ನೋಡಿ ಡ್ಯಾನ್ಸ್ ಮಾಡ್ತಿದ್ದಾಳೆ.
ಅಪ್ಪಂಗೆ
ಅಯ್ಯ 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 ಅಯ್ಯ.
ತಿಮ್ಮನ ಓಕೆ ಕೈ ತಕೊಂಜ ಪೆಪ್ಪಿ ಮಕ್ಕಂಜ ಕೈಯಲ್ಲವಾ? ಹಾಂ,
ಓಕೆ, ಕೈಗೆ ಎಣ್ಣೆ ಹಚ್ಕೊ.
ಕೈ ಎಣ್ಣೆ ಹಚ್ಕೋಬೇಡ, ಇನ್ನು ಕೈ ಮಾನ್ ಬಡಿತಿತ್ತ ಅಂತ ಫಸ್ಟ್ನೇ ಶಾಪಿಂಗ್ ನೋಡು.
ಅಮ್ಮಂಗೆ ಅಮ್ಮ ಕೊಡು fish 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 ಕೊಡೆ ಅಮ್ಮಂಗೆ.
No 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 no. ಮತ್ತೆ ಚಲೋ ಐತ ಪುಟ್ಟ?
ಅಷ್ಟು ದೊಡ್ಡ ಸೊಳ್ಳೆ ಅದ.
ಮಸ್ತ್ ಇದ್ದವ ಹೇಳಿದ್ದ ಅವನಪ್ಪ.
ಹಾಂ
ನೋಡು ಹೆಂಗ್ ಸೊಳ ಹೆಂಗಿದ್ದು ನೋಡು ಹೇಳಿದ್ದ. ಅವ್ರ ಮನೆ ಎದುರಿಗೆ ಆಜು ಮರ.
ಹಾಂ ಹಾಂ. ಬಕ್ಕೆಣ್ಣಂತೂ ತುಂಬ ಚೆನ್ನಾಗಿತ್ತು. Thank you Ajay Hegde and family ಬಕ್ಕೆಣ್ಣನ ಕೊಟ್ಟು ಕಳಿಸಿರೋದಕ್ಕೆ. ಅವರು ಕೂಡ ವಿಡಿಯೋ ನೋಡ್ತಾ ಇರ್ತಾರೆ, ಸೊ ಹೇಳ್ತಾ ಇದ್ದೀನಿ.
ಚಲೋ ಇದ್ದಾನೆ.
Yeah, yummy yummy.
ದೇವರ ಗಡ್ಡೆ ಹೋಗ್ತೀವಿ ಅಂದು ಹಾಗೆ.
Next day vlog continue ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಾವು ಪೇಟೆ ಕಡೆ ಬಂದ್ವಿ. ಮಳೆಗಾಲ ಅಂದ ತಕ್ಷಣ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಲ್ವ, ಅದರಲ್ಲೂ ನಮಗೆ CP ಬಜಾರಲ್ಲಿರೋ ಬದನೆಕಾಯಿ ಬಜೆ ತಿನ್ನೋದು ಅಂದರೆ ತುಂಬ ಇಷ್ಟ. ಸೊ ಅಲ್ಲಿ ತಿನ್ನೋಣ ಅಂತ ಹೊರಟಿದ್ವಿ. ಯುಕ್ತಾಳಿ ಕೂಡ ಜ್ಯೂಸ್ ಕುಡಬೇಕು ಅಂತೆಲ್ಲ ಹೇಳ್ತಾ ಇದ್ಲು. ಸೊ ಮ್ಯಾಂಗೋ ಜ್ಯೂಸ್ ಕುಡಿಸ್ಕೊಂಡು ರಸವಂತಿಯಲ್ಲಿ ನಾವು ಬದನೆ ಬಜೆ ತಿನ್ಕೊಂಡು ಬರೋಣ ಅಂತ ಹೊರಟ್ವಿ. ಅಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಅದರಲ್ಲೂ ಮಳೆಗಾಲದಲ್ಲಂತೂ ಸಖತ್ ಖಾರ ಖಾರವಾಗಿ ಮಾಡ್ತಾರೆ, ಇನ್ನೂ ರಶ್ ಇರುತ್ತೆ. ಬನ್ನಿ ಇವಾಗ ಎಲ್ಲಿದೆ ಏನು ಕತೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ. ಇದು ರಸವಂತಿ ಪಕ್ಕ ಆಗುತ್ತೆ, CP Bazaar Rasavanti ಪಕ್ಕ, ಕರ್ನಾಟಕ ಬ್ಯಾಂಕ್ ಅಪೋಸಿಟ್ ಸೈಡಲ್ಲಿ ಆಗುತ್ತೆ. sirsi ಓಲ್ಡ್ ಬಸ್ ಸ್ಟ್ಯಾಂಡಿಂದ ಹೋದರೆ ಕರೆಕ್ಟಾಗಿ CP ಬಜಾರು, ಆಮೇಲೆ ರಸವಂತಿ ಜ್ಯೂಸ್ ಸೆಂಟ್ರ್ ಪಕ್ಕನೇ ಇದೆ. ಸುಮಾರು ಕರ್ನಾಟಕ ಬ್ಯಾಂಕ್ ಅಪೋಸಿಟ್ ಸೈಡಲ್ಲಿ ಆಗುತ್ತೆ. ಸಣ್ಣ ಅಂಗಡಿ ಇದು, ಒಳಗಡೆ ಸ್ವಲ್ಪ ಒಳಗಡೆ ಆಗುತ್ತೆ.
ಜಯಂತಣ್ಣ ಅಂತ ಅವರು ಚೆನ್ನಾಗಿ ಬಜೆ ಎಲ್ಲ ಮಾಡ್ತಾರೆ. ಬದನೆಕಾಯಿ ಬಜೆ, ಆಮೇಲೆ ಬೆಂಡೆಕಾಯಿ ಬಜೆ, ಮತ್ತು ಬ್ರೆಡ್ ಬಜೆ, ಆಮೇಲೆ ಮಸಾಲೆ ಮಜ್ಜಿಗೆ ಕುಡಿಯೋಕೆ ಎಲ್ಲ ಇರುತ್ತೆ. ರೇಟೆಲ್ಲ ಪಕ್ಕಕ್ಕೆ ಅಂಟಿಸ್ಕೊಂಡಿದೆ, ನೋಡ್ಬೋದು ನೀವು. ಆನ್ಲೈನ್ ಪೇಮೆಂಟ್ ಇಲ್ಲ, ಕ್ಯಾಶ್ ಪೇಮೆಂಟ್ ಅಷ್ಟೇ. ನಾವು ಪಾರ್ಸೆಲ್ ತೊಗೊಂಡು ಹೋಗ್ಕೊಂಡು ತಿನ್ನೋಣ ಅಂತ ಪಾರ್ಸೆಲ್ ತೊಗೊಂಡೋಗಕ್ಕೆ ದೀಪಕ್ ಅವರು ಹೋಗಿದ್ದಾರೆ. ನಾನು ಯುಕ್ತ ಪಕ್ಕದಲ್ಲಿ ರಸವಂತಲ್ಲಿ ಕೂತ್ಕೊಂಡಿದ್ದೀವಿ. ಯುಕ್ತಳಿಗೆ ಜ್ಯೂಸ್ ಬೇಕು ಅಂತ ಹೇಳಿದ್ಲು, ಆಮೇಲೆ ಫ್ರೆಂಚ್ ಫ್ರೈಸ್ ಬೇಕು ಅಂತ ಹೇಳಿದ್ಲು. ಸೊ ಅಲ್ಲಿ ಹೋದ್ವಿ. ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಇಲ್ಲಿ ಕುತ್ಕೊಂಡು ತಿನ್ನೋಕ್ಕೆ ಅಷ್ಟೊಂದು ಜಾಗ ಇಲ್ಲ, ಜನ ಇಲ್ಲ ಅಂದರೆ ಕುತ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿ ಎಲ್ಲ ರೇಟೆಲ್ಲ ಬರ್ಕೊಂಡಿದ್ದೆ. ಬದನೆ 20, ಬ್ರೆಡ್ 15, ಬೆಂಡೆ 7, ಮಜ್ಜಿಗೆ 10, ಆಮೇಲೆ ಸಂಡೇ ರಜೆ ಅಂತ ಬರ್ಕೊಂಡಿದ್ದೆ ನೋಡಿ.
ಜೊತೆ ನನಗೆ 5 ಬದನೆ ಪಾರ್ಸಲ್
ಕೊಡ್ತೇವೆ ಹಂಗೆ.
3 ಬದನೆ 2 ಬೆಂಡೆಕಾಯಿ.
ಹಾಯ್, ಮತ್ತೆ ಮತ್ತಿದ್ಯುಕ್ತ
ಜ್ಯೂಸ್
ಜ್ಯೂಸ್ ಎಲ್ಲ ಮತ್ತಿದ್ಯಾ?
ಯುಕ್ತಳಿಗೆ ಜ್ಯೂಸ್ ಬೇಕು ಅಂತ ಹೇಳಿದ್ಲಲ್ಲ, ಸೊ ಮ್ಯಾಂಗೋ ಜ್ಯೂಸ್ ತೊಗೊಂಡ್ವಿ. ಆಮೇಲೆ ಫ್ರೆಂಚ್ ಫ್ರೈಸ್ ಬೇಕು ಅಂತ ಹೇಳಿದ್ಲು, ಅದನ್ನು ಕೂಡ ತೊಗೊಂಡ್ವಿ. ನಮಗೆ ಬದನೆಕಾಯಿ ಬಜೆನ ಪಾರ್ಸೆಲ್ ತೊಗೊಂಡಿದ್ವಿ. ಇದು ರಸವಂತಿ ಜ್ಯೂಸ್ ಸೆಂಟ್ರು, ಇದು ಆಲ್ರೆಡಿ ತೋರಿಸಿದ್ದೀನಿ ಇನ್ನೊಂದು ಸಲ ಬಂದಾಗಲೇ. ಇಲ್ಲೂ ಕೂಡ ಚೆನ್ನಾಗಿರುತ್ತೆ ಜ್ಯೂಸ್ ಎಲ್ಲ ತೊಗೊಳ್ಬೇಕು ಅಂದರೆ. ಇವಾಗ ಇಂಟೀರಿಯರ್ ಕೂಡ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ನಂತರ ಒಂದಷ್ಟು ಗ್ರೋಸರಿ ಎಲ್ಲ ತೊಗೊಳ್ಳೋದಿತ್ತು, ಮೂರು ಬಂದ್ವಿ.
ಮೋರಿಗೆ ಬಂದಿ.
ಹ್ಞೂ ತಗೋ. ಓ ಎರಡೆರಡು ಬಂತು ಅದಕ್ಕೆ. ತಗೋ, ಹಿಡ್ಕ, ಗಟ್ಟಿ ಹಿಡ್ಕ. ಇಲ್ಲಿತ್ತಲ್ಲ ಮಧ್ಯ ಒಂದು ಚಾರ್ಜ್ ಇಲ್ಲ ಹೇಳಿ ಇದು ಹೋಗ್ತಿದ್ದೆ.
ಈಚೆ ಬರೋದು ಆಟಿಗೆ
ಹ್ಞೂ
ಚಾರ್ಜ್ ಇಲ್ಲ, ಆ ಥರ ಸೌಂಡ್ ಮಾಡ್ತಿದ್ವಿ ಕರ ಕರ.
ಹ್ಞೂ
ಮೋಟ್ರ್ ಕಷ್ಟ ಪಡ್ತಿದ್ವಿ. ಹಾಯ್, ಆಯ್ತು ತಕ ಬಂದೆ. ಪಾಪ್ಕಾರ್ನ್ ಬೇಕಾ ನಿಂಗೆ? ಹಾಂ, ಪಾಪ್ಕಾರ್ನ್ ಬೇಕಾ? ಅದು ಬೇಕತ್ತೆ. ಅದೆಂತ ಕ್ಲಾಸಿಕ್ ಸಾಲ್ಟೆಡ್ ಅದು. ಯಾವ್ದು ಬೇಕು ನಿಂಗೆ ಪಾಪ್ಕಾರ್ನು? ಅದು ಬ್ಯಾಡ್ದೆ, ಬೇರೆ ತಗೊಂಬನ. ಹಂಗಾರೆ ಅಲ್ಲೇ ಇಡು, ಅದನ್ನ ವಾಪಸ್ ಇಡು, ಅಲ್ಲೇ ಇಡು. ಎಲ್ಲಿತ್ತು? ಇಲ್ಲಿತ್ತದೆ, ಇಲ್ಲಿದ್ದು. ಎಸ್, ಗುಡ್ ಗರ್ಲ್. ಸರಿ ಇಡು. ಯಾವ ತಗೊಂಬನ? Party pack.
ಕಿಸಾನ್ ಜಾಮ್ ಅಂತಲ್ಲ ಸೊಕಾಶ್ ಹಾಕು, ಬಾಟ್ಲಿ ಹೊಡೆದೋಗ್ತದೋ.
ಸಾವಕಾಶ ಗುಡ್
ಈಗ ಇದು total sugar 1.3, added sugar 0.4, ಅರ್ಧಕ್ಕೆ ಕಮ್ಮಿ ಇತ್ತು approximately. Potato spice mix, common chilli pepper, garlic, sugar ಇದೆಯಲ್ಲ ಇದು.
ಯುಕ್ತ ಎಲ್ಲಿ ತಗೊಂಡು ಹೋಗ್ತಿದ್ನ? ಹಾಂ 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 ಓಕೆ.
ಮಾಡ್ತೀವಿ.
596.
ಫೋನ್ ಪೇ ಮಾಡಲ?
ಚೇಂಜ್ ಇದ್ದ?
ಇಲ್ಲ, ಫೋನ್ ಪೇ ಮಾಡ್ತೀನಿ.
ನೋಡಲ್ಲಿ ಮ್ಯಾಲೆ ನೋಡು.
ಓ ಹಾಗೆ.
ಹಾಂ, ಬರ್ಡ್ಸ್. ಹಾಗೆ ಒಂದಷ್ಟು ಶಾಪಿಂಗ್ ಎಲ್ಲ ಮುಗಿಸಿ ಇವಾಗ ಮನೆ ಕಡೆ ಹೊರಟ್ವಿ. ಆಗಲೇ ಮಳೆ ಕೂಡ ಸ್ಟಾರ್ಟ್ ಆಯಿತು ಸಣ್ಣದಾಗಿ. ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇದ್ದೆ ನೀನು ನೋಡಿ ಹೆಂಗೆ ಒಕ್ಕಂಜೋಳಿದ್ದ ರೇನ್ ಬತ್ತ ಒಕ್ಕಂಡಿಗೆ ದೋಳೆ ಕಳ್ಳ ನಮ್ಮ ಮನೆಯ ನೋಡ ರೇನ್ ಬತ್ತ ಇಲ್ಲ ಒಕ್ಕಂಜೋಳ ಅಪ್ಪನ ತಗೊಂಡು ಒಕ್ಕಂಜೋಳ ಕಳ್ಳ ಇನ್ನು ಜಾಣ ಮರಿ.
ಹಾಗೆ TV ನೋಡ್ತಾ ಬದನೆ ಬಜ್ಜಿನೆಲ್ಲ ತಿಂದಿದ್ದಾಯಿತು. ಯುಕ್ತ ಅಲ್ಲಿ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ನಂತರ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯುಕ್ತಾಳ ಸ್ಕೂಲಿಗೆ ಬಂದಿದ್ದೀನಿ. ಯುಕ್ತ ಸ್ಕೂಲಿಗೆ ಹೋಗ್ತಾನೆ ಇರಲಿಲ್ಲ. ಒಂದೆರಡು ದಿನ ಹೋಗಿದ್ಲು ಮೊದಲಿಗೆ ಸ್ಟಾರ್ಟ್ ಆದ ತಕ್ಷಣ, ಆಮೇಲೆ ಹೋಗೋಲ್ಲ ಅಂತ ಆಟ ಮಾಡಿಕೊಂಡು ಮನೇಲೇ ಉಳ್ಕೊಂಡ್ಲು. ಸೊ ಇವತ್ತು ನಾನು ಅವಳ ಜೊತೆ ಸ್ವಲ್ಪ ರೂಢಿಯಾಗಲಿ ಅಂತ ಬಂದು ಕೂತ್ಕೊಂಡಿದ್ದೀನಿ. ಒಂದಿನ ರೂಢಿ ಮಾಡಿಸಿದ್ರೆ ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಆದ್ಲು ಅವಳು. ಸ್ವಲ್ಪ ಹೊತ್ತು ಹೋಗ್ತಾ ಇರಲಿಲ್ಲ, ಆಮೇಲೆ ಎಲ್ಲರ ಜೊತೆ ಸೇರಿಕೊಂಡ್ಲು ಹೋಗಿ. ತಿಂಗ್ಳುಗಟ್ಟಲೆ ಆರಾಮಾಗಿ ಮನೇಲಿದ್ಲಲ್ಲ, ಸೊ ಅದೇ ರೂಢಿಯಾಗಿಬಿಟ್ಟಿದೆ. ಇನ್ನೊಂದು ಸ್ವಲ್ಪ ದಿನ ಬೇಕು ಮತ್ತೆ ಅಡ್ಜಸ್ಟ್ ಆಗೋಕೆ. ಹೋಗೋಲ್ಲ ಹೋಗೋಲ್ಲ ಅಂತ ಹೇಳ್ತಾನೆ ಇದ್ದಾಳೆ ಇವುಗಳು ಕೂಡ. ಇವಾಗ ನಾವು ಕೂಡ ಅಷ್ಟೇನು ಫೋರ್ಸ್ ಮಾಡಿಲ್ಲ, ಆರಾಮಾಗಿ ಒಂದು ಸ್ವಲ್ಪ ದಿನ ಇದ್ದರೆ ಆಮೇಲೆ ಮತ್ತೆ ರೂಢಿ ಆಗುತ್ತೆ ಅಂತ ಆರಾಮಾಗಿ ಬಿಟ್ಟಿದ್ದೀವಿ. LKG UKG primary ಅಂತ ಆಮೇಲೆ ಮತ್ತೆ ಸ್ಕೂಲಿಗೆ ಹೋಗೋದಂತೂ ಇದ್ದೇ ಇದೆ. ಸೊ ಅಷ್ಟೊಂದು ಫೋರ್ಸ್ ಮಾಡಲ್ಲ, ಕಳಿಸಲ್ಲ, ಬಟ್ ಅವಳಿಗೆ ರೂಢಿ ಆಗಲಿ ಅಂತ ಕಳಿಸ್ತಾ ಇರೋದು ಅಷ್ಟೇ. ಹಾಗೆ ಇದು ಶಿರಸಿಯ ಮರಾಠಿ ಕೊಪ್ಪದಲ್ಲಿರೋ ಚಂದ್ರ ಕಿಡ್ಸ್ ಸ್ಕೂಲ್ ಅಂತ. ಇಲ್ಲಿ ಚೆನ್ನಾಗಿ ಆ್ಯಕ್ಟಿವಿಟೀಸ್ನೆಲ್ಲ ಮಾಡಿಸ್ತಾರೆ ಮಕ್ಕಳಿಗೆ ಕೂಡ. ಇಲ್ಲಿ ಪ್ಲೇ ಸ್ಕೂಲ್ ಮಾತ್ರ ಇರೋದು, LKG UKG ಎಲ್ಲ ಇಲ್ಲ. ರೈಮ್ಸು, ಡಾನ್ಸು ಹಾಗೆ ಆ್ಯಕ್ಟಿವಿಟಿ ಅಂತ ಪ್ರತಿ ಮಕ್ಕಳ ಬಗ್ಗೆನೂ ಕೇರ್ ತಗೋತಾರೆ. ನೀವು ಕೂಡ ಪ್ಲೇ ಸ್ಕೂಲ್ಗೆ ನಿಮ್ಮ ಮನೆ ಮಕ್ಕಳನ್ನ ಜಾಯಿನ್ ಮಾಡಿಸೋದಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಈಗ ಫ್ರೆಂಚ್ ಫ್ರೈಸ್ ಮಾಡೋರಿದ್ದೀವಿ. ಯುಕ್ತ ಕಟಿಂಗ್ ಮಾಡ್ತಾ ಇದ್ದಾಳೆ ನೋಡಿ. ಯುಕ್ತ ನಾ ಕಟ್ ಮಾಡ್ತಿ ಒಬ್ಬ ಆತು. ಸೊ ಇಲ್ಲಿ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ. ಸೊ ಇವತ್ತು ನಾನು ಸಾಂಬಾರು ಮಾಡಿದ್ದೀನಿ, ನೋಡ್ಬೋದು. ಇಲ್ಲಿ ನಾನು ಕಡಲೆ ಉದ್ದಿನ ಬೇಳೆ ಅಂತ ಬೇಳೆ ಬದಲಿಗೆ ತೊಗರಿ ಬೇಳೆ ಬದಲಿಗೆ ನಾನು ಇಲ್ಲಿ ಕಡಲೆ ಬೇಳೆ ಹಾಕಿದ್ದೀನಿ. ಎಕ್ಸ್ಟ್ರಾ ಆರ್ಡಿನರಿ ಕೆಲಸ ಮಾಡ್ತಾ ಇರ್ತೀವಿ ನಾವು. ಈಗ ನೋಡಿ, ಇದು ಓಪನಿಂಗ್ ಮಾಡಿದ್ದಾಳೆ. ಸೊ ಈಗ ಫ್ರೆಂಚ್ ಫ್ರೈಸ್ ಮಾಡಿ ಈಗ ನೋಡ್ಬೋದು, ರೆಡಿ ಫ್ರೆಂಚ್ ಫ್ರೈಸ್ ತಂದ್ಕೊಂಡಿದ್ದೀವಿ. ಅದು ಒಂದೇ ಸಾಲ್ಟೆಡ್ ಫ್ರೆಂಚ್ ಫ್ರೈಸ್ ಅದು, ಆಯ್ತಾ? ಈಗ ನಾನು ಯುಕ್ತ ಫ್ರೆಂಚ್
ಫ್ರೈಸ್ ಮಾಡ್ತೀವಿ. ಅದೇ.
ಇವತ್ತು ಸಾಂಬಾರು ಮಾಡಿರೋದು ದೀಪಕ್ ಅವರೇ. ಕಡಲೆಬೇಳೆಲ್ಲ ಹಾಕು ಸಾಂಬಾರು ಮಾಡಿಬಿಟ್ಟಿದ್ರು ತೊಗರಿ ಬೇಳೆ ಬದಲಿಗೆ. ಪರವಾಗಿಲ್ಲ, ಚೆನ್ನಾಗಿತ್ತು ಅಂತ ಊಟ ಮಾಡಿದ್ವಿ. ನಾನು ಯುಕ್ತ ಸ್ಕೂಲಿಗೆ ಹೋಗಿದ್ವಲ್ಲ, ಬರೋವರೆಗೆ ಸಾಂಬಾರೆಲ್ಲ ರೆಡಿ ಮಾಡಿದರು. ಇವಾಗ ಫ್ರೆಂಚ್ ಫ್ರೈಸ್ ಅವರು ಕರಿತಾ ಇದ್ದಾರೆ, ಯುಕ್ತಳಿಗೆ ಫೇವ್ರೇಟ್ ಅಂತ. ರೆಗ್ಯುಲರ್ ಆಗೇನು ಕೊಡಲ್ಲ, ಅಪರೂಪಕ್ಕೆ ಏನಾದರೂ ಹೀಗೆ ಮಾಡ್ತಾ ಇರ್ತೀವಿ ಅಷ್ಟೇ. ಹಿಂದಿನ ದಿನ ತಿಂದಿದ್ಲಲ್ಲ, ಸೊ ಮತ್ತೆ ಮತ್ತೆ ಕೇಳ್ತಾ ಇದ್ಲು. ಸೊ ಅವತ್ತು ಕೂಡ ಮೂರಿಗೆ ಹೋದಾಗ ತೊಗೊಬಂದಿದ್ವಿ. ಜಸ್ಟ್ ಪ್ಲೇನ್ ಆಗಿರೋದು ಸಿಗುತ್ತೆ, ಹಾಗೆ ಮಸಾಲ ಹಾಕಿರೋದು ಸಿಗುತ್ತೆ. ನಾವು ಪ್ಲೇನ್ ಆಗಿರೋದು ತೊಗೊಬಂದಿದ್ವಿ. 120 ರುಪೀಸು. ಒಂದೆರಡು ಸಲ ಮಾಡ್ಕೊಂಡು ತಿನ್ಬೋದು. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you for watching. Bye bye.